ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೌದು, ಯಾರು ಕೊಟ್ಟರು ನಂಬರ್ ಅಂತ ಹರಿ ಕೇಳಿದಾಗ ಅತ್ತಿಗೆ ಕೊಟ್ಟರು, ಈಗಲೇ ಹೋಗಿ ಪ್ರಿಂಟೌಟ್ ತಗೊಳ್ಳೋಣವಾ ಅಂತಾಳೆ ಚಂದನ. ತಗೊಳ್ಳೋಣ ತಗೊಳ್ಳೋಣ ಅಂತಾನೆ ಹರಿ. ನಡೀರಿ ಹೋಗೋಣ ಅಂತಾಳೆ ಚಂದನ. ಹೋ, ಕೆಲಸನೇ ಪೂರ್ತಿಯಾಗಿಲ್ಲ ಅಂತಾಳೆ. ಅಣ್ಣ ಮಾಡ್ಕೋತಾನೆ, ಬನ್ನಿ ಹೋಗೋಣ ಅಂತಾನೆ ಹರಿ. ಇದೇ ನನಗಾಗಲ್ಲ ಅನ್ನೋದು, ನಾನೇ ಮಾಡ್ತೀನಿ ಅಂತ ಚಂದನ ಹೇಳಿದಾಗ ನಾನೇ ಮಾಡ್ತೀನಿ ಅಂತ ಹರಿ ಎಲ್ಲ ಕಸಗುಡಿಸ್ತಾನೆ. ಈಚೆ ಹರಿ ಮತ್ತು ಚಂದನ ಕಾರಲ್ಲಿ ಹೋಗ್ತಾ ಇರುವಾಗ ಇಲ್ಲೇ ನಿಲ್ಲಿಸಿ ಅಂತಾಳೆ ಚಂದನ. ಅದು ಡ್ರೈ ಕ್ಲೀನಿಂಗ್ ಶಾಪ್ ರೀ ಅಂತಾನೆ ಹರಿ. ಯಾವಾಗ ನೋಡಿದರೂ PGನಲ್ಲಿರ್ತೀನಿ, ಬಾಡಿಗೆ ಮನೆಗೆ ಹೋಗ್ತೀನಿ ಅಂತಿರಲ್ಲ, ನನ್ನ ಮನೆಗೆ ನಿಮಗೆ ಅಷ್ಟೊಂದು ಕಷ್ಟ ಆಗಿದೆಯಾ ಅಂತಾನೆ. ನಾನು ಯಾರಿಗೂ ಕಷ್ಟ ಆಗಬಾರ್ದು ಅಂತ ಈಗಲೇ ಹೋದರೆ ಊರವರೆಲ್ಲ ನಿಮ್ಮನೆ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ, ಅದಕ್ಕೆ ನಾನೊಂದು ಡಿಸಿಷನ್ಗೆ ಬಂದಿದ್ದೀನಿ ಅಂತಾಳೆ ಚಂದನ. ಅಬ್ಬಾ thanks ರೀ, ಏನೇ ಆಗಲಿ ಎಲ್ಲೇ ಹೋಗಲಿ ನಮ್ಮ ಮನೇಲಿದ್ದು ಅಚೀವ್ ಮಾಡಬೇಕು ಅಂತ ತಾನೇ ನಿಮ್ಮ ಡಿಸಿಷನ್ನು ಅಂತಾನೆ ಹರಿ. ಅಲ್ಲ ರೀ, ಅಣ್ಣಂಗೆ ಮದುವೆ ಆಗೋವರೆಗೆ ಮಾತ್ರ ನಾನು ನಿಮ್ಮ ಮನೇಲಿರ್ತೀನಿ, ಅದಕ್ಕೆ ಅಲ್ವಾ ಅಣ್ಣನ ಮದುವೆಗೆ ನಾನು ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ತಿರೋದು ಅಂತಾಳೆ ಚಂದನ. ನೆಂಟರ ಮನೆಗೆ ಬಂದು ಊಟ ಮುಗಿಸಿ ವಾಪಸ್ ಹೋಗೋ ಥರ ಹೇಳ್ತಿದ್ದೀರಾ ಅಂತಾನೆ ಹರಿ. ಮತ್ತು ಎಷ್ಟು ದಿನ ಅಂತ ಈ ಮನೇಲಿ ಇರೋಕ್ಕಾಗುತ್ತೆ? ಆಧಾರ್ ಕಾರ್ಡ್ ಸಿಕ್ಕಿದಂಗೆ ಅಣ್ಣಂಗೂ ಒಂದು ಒಳ್ಳೆ ಹುಡುಗಿ ಸಿಕ್ಬಿಟ್ರೆ ನನ್ನ ತಲೆ ಮೇಲೆ ದೊಡ್ಡ ಭಾರ ಕಡಿಮೆ ಆದಂಗೆ ಅಂತಾಳೆ ಚಂದನ. ಇನ್ನೂ ಆಧಾರ್ ಕಾರ್ಡ್ ಸಿಕ್ಕಿಲ್ಲ, ತಗೊಳಕ್ಕೆ ಹೋಗ್ತಿದ್ದೀವಿ, ನೆನಪಿರಲಿ ಅಂತಾನೆ ಹರಿ. ನಂಬರ್ ಇದ್ದರೆ ಸಿಕ್ಕದೇ ಇರುತ್ತಾ, ಅದಕ್ಕೆ ಹೇಳೋದು ಸ್ವಲ್ಪನಾದರೂ ಜನರಲ್ ನಾಲೆಜ್ ಇರಬೇಕು ಅಂತ ಅಂತಾಳೆ ಚಂದನ. ಹೌದೌದು, ನಿಮ್ಮಷ್ಟು ನಮಗಿಲ್ಲ ಬಿಡಿ ಅಂತಾನೆ ಹರಿ. ಆಧಾರ್ ಕಾರ್ಡ್ ಬರ್ತಿದ್ದಾಗೆ ಏನು ಮಾಡಬೇಕು ಹೇಳಿ ಅಂತಾಳೆ ಚಂದನ. ಲ್ಯಾಮಿನೇಷನ್ ಮಾಡಿಸಿ ಸೇಫಾಗಿ ಇಟ್ಕೊಳ್ಬೇಕು ಅಂತಾನೆ ಹರಿ. ಅಲ್ಲ, ಡಿವೋರ್ಸ್ಗೆ ಅಪ್ಲೈ ಮಾಡಬೇಕು ಅಂತಾಳೆ ಚಂದನ. ಡಿವೋರ್ಸ್ಗೀಗ ಅಷ್ಟೇನು ಅರ್ಜೆಂಟು ಅಂತಾನೆ ಹರಿ. ಆಲ್ರೆಡಿ ತುಂಬ ಲೇಟಾಗಿದೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋ ಸಂಬಂಧನ ತುಂಬ ಹೇಳಿದ್ರೆ ನಮಗೆ ನಾವೇ ಪನಿಷ್ಮೆಂಟ್ ಕೊಟ್ಕೊಳ್ಳೋ ತರಹ ಫೀಲ್ ಆಗುತ್ತೆ ಅಂತಾಳೆ ಚಂದನ. ನಿಮಗೋಸ್ಕರ ನಾನು ಏನೆಲ್ಲ ಮಾಡಿದ್ದೀನಿ, ಕೊನೆಗೂ ಪನಿಷ್ಮೆಂಟ್ ಥರ ಫೀಲ್ ಆಗ್ತಿದೆ ಅಂತ ಹೇಳಿಬಿಟ್ರಲ್ಲ ಅಂತ ಯೋಚನೆ ಮಾಡ್ತಾನೆ ಹರಿ. ನಾಳೆ ನಿಮಗೂ ಒಂದು ಲೈಫ್ ಇದೆ ನೋಡಿ, ನಿಮಗೂ ಒಂದು ಮದುವೆ ಆಗಬೇಕು ಅಂತೆಲ್ಲ ಚಂದನ ಹೇಳುವಾಗ, ರೀ ನಿಮ್ಮ ಯೂಸ್ಲೆಸ್ ಸ್ಪೀಚನ್ನು ಸ್ಟಾಪ್ ಮಾಡಿ ನನ್ನ ಮದುವೆ ಮಾಡಿಸಿ ಅಂತ ನಮ್ಮನೇಲಿ ನಿಮ್ಮನ್ನು ಯಾರಾದರೂ ಕೇಳಿದ್ರಾ? ಇಲ್ಲ. ನಾನೇನಾದರೂ ನಿಮ್ಮ ಹತ್ರ ನನಗೊಂದು ಹೆಣ್ಣು ನೋಡಿ ಅಂತ ಕೇಳಿದ್ದೀನ? ಊರವರಿಗೆಲ್ಲ ಮದುವೆ ಮಾಡಿಸೋಕ್ಕೆ ಮ್ಯಾಟ್ರಿಮೋನಿನ ಶುರು ಮಾಡಿದ್ದೀರಾ? ಡಿವೋರ್ಸ್, ಮದುವೆ, ಮನೆ ಬಿಟ್ಟು ಹೋಗೋದು ಇದೇ ಅಲ್ವಾ? ನನಗೆ ಚೆನ್ನಾಗಿ ಗೊತ್ತು ಇದೆಲ್ಲ. ಆವಾಗವಾಗ ಕಾಲ್ ಮಾಡಿ ಚಂದು ಚಂದು ಅಂತ ಇರ್ತಾರಲ್ಲ, ಅವಳದೇ ಕಿತಾಪತಿ ಅಂತ ಅಲ್ಲಿದ್ಕೊಂಡೇ ಇಲ್ಲಿಗೆ ಕಲ್ಲು ಬೀಸ್ತಾಳೆ, ಇನ್ನೇನಾದರೂ ಇಲ್ಲಿಗೆ ಬಂದರೆ ಮನೆ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಅಂತಾನೆ ಹರಿ. ಅತ್ತಿಗೆ ಯಾಕೆ ಹೇಳ್ತೀರಾ ಅಂತಾಳೆ ಚಂದನ. ಹಾಗಿದ್ರೆ ತೆಪ್ಪಗಿರೋಕೆ ಹೇಳಿ, ನನ್ನ ಬಗ್ಗೆ ಯೋಚನೆ ಮಾಡೋಕ್ಕೆ ಅವ್ರ ಮನೆಯವರಿದ್ದಾರೆ, ಹಾಗೆ ನೀವು ಅಷ್ಟೇ, ನಿಮ್ಮ ಕೆಲಸ ಆಧಾರ್ ಕಾರ್ಡು, ನಿಮ್ಮ ರೂಮು ಇದ್ರ ಬಗ್ಗೆ ನೋಡಿಕೊಂಡ್ರೆ ಸಾಕು, ನನ್ನ ಲೈಫ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಗೊತ್ತಾಯ್ತಾ ಅಂತಾನೆ ಹರಿ. ಅಲ್ಲ, ನಾನು ಏನು ಹೇಳಿದೆ ಅಂತ ಕೋಪ ಮಾಡ್ಕೊಂಡಿದ್ದೀರಾ ಅಂತಾಳೆ ಚಂದನ. ಗಾಯಕ್ಕೆ ಆಲ್ರೆಡಿ ಉಪ್ಪು ಹಾಕಿದ್ದೀರಾ, ಅದನ್ನು ಕೆರೆದು ದೊಡ್ಡದು ಮಾಡೋಕ್ಕೆ ಹೋಗಬೇಡಿ ಅಂತಾನೆ ಹರಿ. ನೋಡಿ, ನೀವು ಹಿಂಗೆ ಮುಖ ಮಾಡ್ಕೊಂಡಿದ್ರೆ ನನಗೆ ಒಂಥರ ಬೇಜಾರಾಗುತ್ತೆ ಅಂತಾಳೆ ಚಂದನ. ನನಗೆ ಬೇಜಾರಾದರೆ ನೀವೇನು ಆಧಾರ್ ಕಾರ್ಡ್ ಪ್ರಿಂಟ್ ತಗೊಳ್ಳಲ್ವಾ? ತಗೋತೀರಾ ತಾನೇ, ಮತ್ತ್ಯಾಕೆ ನಾನು ಕೇಳ್ತೀರಾ, ನಡೀರಿ ಅಂತ ಕಾರಿಂದ ಕೆಳಗೆ ಇಳಿದು ಅಂಗಡಿಗೆ ಕರ್ಕೊಂಡು ಹೋಗ್ತಾನೆ ಹರಿ. ಸರ್, ನಾನು ಆಧಾರ್ ಕಾರ್ಡ್ ನಂಬರ್ ಹೇಳ್ತೀನಿ, ಪ್ರಿಂಟೌಟ್ ತೆಗೆದುಕೊಡ್ತೀರಾ ಅಂತಾಳೆ ಚಂದನ. ನಂಬರ್ ಹೇಳಿ ಮೇಡಮ್ ಅಂತಾರೆ. ಚಂದನ ನಂಬರ್ ಹೇಳ್ತಾಳೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಬರುತ್ತೆ. ಹಾಂ ಬಂತು ನೋಡಿ ಮೇಡಮ್ ಅಂತಾರೆ. ಹಾಂ ಅಂತಾಳೆ ಚಂದನ. ಅಲ್ಲಲ್ಲ ಮೇಡಮ್, ನಿಮ್ಮ ಮೊಬೈಲ್ ನೋಡಿ ಅಂತಾರೆ. ಇಲ್ಲ ಇಲ್ಲ ಅಂತಾಳೆ ಚಂದನ. OTP ಬಂತಾ ಅಂತ ಕೇಳಿದೆ ಅಂತಾರೆ. ಇಲ್ಲ ಸರ್, ಏನೂ ಬಂದಿಲ್ಲ ಅಂತಾಳೆ ಚಂದನ. ನಿಮ್ಮ ನಂಬರ್ ಸರಿಯಾಗಿದೆ ಅಲ್ವಾ ಅಂತಾರೆ. OTP ಯಾಕೆ ಬರುತ್ತೆ ಅಂತಾಳೆ ಚಂದನ. ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ನಂಬರ್ಗೆ OTP ಬರುತ್ತೆ ಅದಕ್ಕೆ ಅಂತಾರೆ. OTP ಬರುತ್ತೆ ಅಂದ್ರಲ್ಲ, ಚೆಕ್ ಮಾಡಿ ಅಂತಾನೆ ಹರಿ. OTP ಯಾಕೆ ಬರುತ್ತೆ ಅಂತಾಳೆ ಚಂದನ. ನಿಮ್ಮದೇ ಆಧಾರ್ ಕಾರ್ಡ್ ಅಂತ ಗೊತ್ತಾಗಬೇಕು ಅಲ್ವಾ ಮೇಡಮ್, ವೆರಿಫಿಕೇಷನ್ ಆದಮೇಲೆ ನಾವು ನಿಮಗೆ ಪ್ರಿಂಟ್ ತೆಗೆದು ಕೊಡೋಕ್ಕಾಗೋದು. ಆಲ್ರೆಡಿ ನಿಮ್ಮ ನಂಬರ್ಗೆ OTP send ಆಗಿದೆ ನೋಡಿ ಮೇಡಮ್ ಅಂತಾರೆ. ಮೋಸ್ಟ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು, ಒಂದು ಸಲ ಫ್ಲೈಟ್ ಮೋಡ್ಗೆ ಹಾಕಿ ಆನ್ ಮಾಡಿ ಅಂತಾನೆ ಹರಿ. ರೀ, ಆ ಸಿಮ್ ಕಾರ್ಡ್ ನನ್ನ ಹತ್ರ ಎಲ್ಲಿದೆ, ನೀವೇ ಬಿಸಾಕಿದ್ರಲ್ಲ ಅಂತಾಳೆ ಚಂದನ. ಸಿಮ್ ಬಿಸಾಕಿದ್ರಾ ಅಂತಾರೆ ಅಂಗಡಿಯವರು. ಅಲ್ಲ ಅಲ್ಲ, ಕಳೆದೋಗಿದ್ದು, ಇವಾಗ ನನ್ನ ಮೊಬೈಲ್ನಲ್ಲಿ ಆಧಾರ್ ಲಿಂಕ್ ಆಗಿರೋ ಸಿಮ್ ಇಲ್ಲ ಸರ್ ಅಂತಾಳೆ ಚಂದನ. ಹಾಗಾದರೆ ಆಧಾರ್ ಕಾರ್ಡ್ ಪ್ರಿಂಟ್ ಬರಲ್ಲ ಮೇಡಮ್ ಅಂತಾರೆ. ಬೇರೇನೂ ಮಾಡೋಕ್ಕಾಗಲ್ವಾ ಅಂತಾಳೆ ಚಂದನ. OTP ಕೊಡದೆ ನಾವು ಬೇರೇನೂ ಮಾಡೋಕ್ಕಾಗಲ್ಲ ಮೇಡಮ್ ಅಂತಾರೆ. ಎಲ್ಲ ನಿಮ್ಮಿಂದನೇ ಆಗಿದ್ದು ಅಂತಾಳೆ ಚಂದನ. ನೀವೇ ತಾನೇ ಸಿಮ್ ಬಿಸಾಕಿ ಅಂದಿದ್ದು, ಅದಕ್ಕೆ ಬಿಸಾಕಿದ್ದು ಅಂತಾನೆ ಹರಿ. ಛೇ, ಏನು ಮಾಡಲಿ ಈಗ ಅಂತಾಳೆ ಚಂದನ. ನಿಮ್ಮ ಅತ್ತಿಗೆಗೆ ಕಾಲ್ ಮಾಡಿ ಕೇಳಿ, ಅವರೇನಾದರೂ ಹೊಸ ಐಡಿಯಾ ಕೊಡ್ಬೋದು. ಆಧಾರ್ ಕಾರ್ಡ್ ಬರ್ತಿದ್ದಾಗೆ ನೀವೇನೇನೋ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ರಿ, ಡಿವೋರ್ಸು, PG hostel ಅಂತೆಲ್ಲ ಡೌನ್ಲೋಡ್ ಆಗೋಕ್ಕೂ ಮುಂಚೆನೇ ಸರ್ವರ್ ಡೌನ್ಲೋಡ್ ಆಗೋಯ್ತು ಅಂತಾನೆ ಹರಿ. ಚಂದನ ಸಿಟ್ಟಿಂದ ಅಲ್ಲಿಂದ ಹೋಗ್ತಾಳೆ. ಈಚೆ ದಿವ್ಯಾ ಫೋನ್ ನೋಡಿ ನನಗೆ ಆಧಾರ್ OTP ಬಂತು ಅಂತ ಯೋಚನೆ ಮಾಡುವಾಗ ದಾಸ ಬಂದು, ಏನು ದಿವ್ಯಾ ಮೊಬೈಲ್ ಬಹಳ ಡೀಪಾಗಿ ನೋಡ್ತಿದ್ಯಾ ಅಂತಾನೆ. ರೀ, ನನಗೆ ಯಾವುದೋ ಆಧಾರ್ OTP ಬಂದಿದೆ, ಆದರೆ ನಾನು ಯಾವುದೂ ಟ್ರಾನ್ಸಾಕ್ಷನ್ ಮಾಡಿಲ್ಲ ರೀ, ನನ್ನ ಫೋನ್ ಏನಾದರೂ ಹ್ಯಾಕ್ ಆಗಿರ್ಬೋದಾ ಅಂತಾಳೆ. ಹ್ಯಾಕ್ ಆಗಿರೋದು ನಿನ್ನ ಫೋನಲ್ಲ, ನಿನ್ನ ಬುದ್ಧಿ ಅರ್ಥ ಆಗಲಿಲ್ವಾ? ನೀನು ಆ ಗತಿಗೆಟ್ಟವಳಿಗೆ ಕಳಿಸಿದ್ದು ಅವಳ ಆಧಾರ್ ನಂಬರ್ ಅಲ್ಲ, ನಿನ್ನ ಆಧಾರ್ ನಂಬರ್. ನಾನೇ ಅದನ್ನು ನಿನ್ನ ಸ್ಲಿಪ್ಪಲ್ಲಿ ಬರೆದಿಟ್ಟಿರೋದು. ನೀನು ಅದನ್ನೇ ತಂದು ಅವಳಿಗೆ ಕಳಿಸಿದೆ. ಅವಳು ಅವಳ ಆಧಾರ್ ಕಾರ್ಡನ್ನ ರಿಟ್ರೀವ್ ಮಾಡೋಕ್ಕೆ ಟ್ರೈ ಮಾಡಿದ್ದಾಳೆ, ಅದಕ್ಕೆ ನಿನಗೆ OTP ಬಂದಿದೆ. ನಮ್ಮನ್ನು ಯಾಮರ್ಸಿ ಅವಳಿಗೆ ಹೆಲ್ಪ್ ಮಾಡೋಕ್ಕೆ ಹೋಗ್ತಾ ಇದೆಯಾ? ಅವಳಿಗೆ ಹೆಲ್ಪ್ ಮಾಡಬೇಡ ಅಂತ ಚಿಕ್ಕ ಮಗುಗೆ ಹೇಳಿದ ಹಾಗೆ ಬುದ್ಧಿ ಹೇಳಿದ್ದೀನಿ, ಆದರೂ ಬುದ್ಧಿ ಬರಲ್ಲ ನಿನಗೆ. ನಮಗೆ ಅವಳ ಮೇಲೆ ಇಲ್ಲದೇ ಇರೋ ಅಕ್ಕರೆ ನಿನಗೇನು ಸ್ಪೆಷಲ್ಲಾಗಿ ಅಂತಾರೆ ದಾಸ್. ಅದು ಚಂದನ ಕೆಲಸಕ್ಕೆ ಹೋಗೋಕ್ಕೆ ಅಂತ ದಿವ್ಯ ಹೇಳುವಾಗ ದಿವ್ಯಾ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ನ ಕ್ರಾಸ್ ಮಾಡೋಕ್ಕೋದ್ರೆ ಚೆನ್ನಾಗಿರಲ್ಲ. ದ್ರೋಹ ಮಾಡೋದನ್ನು ಈ ದಾಸ್ ಯಾವತ್ತೂ ಕ್ಷಮಿಸಲ್ಲ. ನನ್ನ ಹೆಂಡತಿಯಾಗಿ ಈ ಮನೇಲಿ ಇರೋದಾದರೆ ಇರ್ಬೋದು, ಇಲ್ಲ ಅಂದರೆ ನನ್ನ ಮಗುನ ನನ್ನ ಸಂಪರ್ಕಕ್ಕೆ ಕೊಟ್ಟು ಹೊರಡ್ತಾ ಇರು. ಡಿವೋರ್ಸ್ ನೋಟಿಸ್ ನಿನ್ನ ಮನೆಗೆ ಬರುತ್ತೆ ಅಂತಾನೆ ದಾಸ್. ಏನ್ರಿ ಮಾತಾಡ್ತಿದ್ದೀರಾ? ಅಲ್ಲ, ಚಂದು ಎಂಥ ಮನೇಲಿದ್ದಾಳೆ ಅಂತ ನಿಮಗೆ ಗೊತ್ತು ತಾನೆ? ಅತ್ತೆ ಅವಳನ್ನು ದಿನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾನೆ ಇರ್ತಾರೆ. ಅದಕ್ಕೆ ಅವಳಿಗೆ ಒಳ್ಳೇದಾಗಲಿ ಅಂತ ಮಾನವೀಯತೆಯಿಂದ ಹೆಲ್ಪ್ ಮಾಡೋಕ್ಕೋದ್ರೆ ನನಗೆ ಇಷ್ಟು ದೊಡ್ಡ ಶಿಕ್ಷೆನಾ ಅಂತಾಳೆ ದಿವ್ಯಾ. ನಮ್ಮ ಬಗ್ಗೆ ಕನಿಕರ ಇಲ್ಲದೆ ಇರೋಳಿಗೆ ನಾವ್ಯಾಕೆ ಕನಿಕರ ತೋರಿಸ್ಬೇಕು? ಅವತ್ತು ಮನೆಗೆ ಬಂದು ಹೇಗೆಲ್ಲ ಮಾತಾಡಿದ್ಲು ನೋಡಿದ್ಯಾ? ಅಂಥವಳಿಗೆ ಮಾನವೀಯತೆ ತೋರಿಸೋಕೆ ಹೊರಟಿದ್ಯಲ್ಲ ನೀನು. ಇನ್ನೊಂದು ಸಲ ಅವಳ ಬಗ್ಗೆ ಯೋಚನೆ ಮಾಡಿದರೂ ಕೂಡ ಅವಳು ಸರ್ಟಿಫಿಕೇಟ್ ಸುಟ್ಟು ಹಾಕಿದಾಗೆ ನಿನ್ನ ಬದುಕನ್ನು ಭಸ್ಮ ಮಾಡ್ತೀನಿ ಅಂತ ದಾಸ್ ಹೋಗ್ತಾನೆ. ಈಚೆ ಚಂದನ ಕಾರಲ್ಲಿ ಕೂತ್ಕೊಂಡು, ಹಾಂ ನನಗೊಂದು ಐಡಿಯಾ ಬಂತು, ನನ್ನ ಓಲ್ಡ್ ನಂಬರ್ನ ಈಗ ಯಾರಾದರೂ ಯೂಸ್ ಮಾಡ್ತಿರ್ತಾರಲ್ಲ ಅಂತಾಳೆ. ಆ ನಂಬರ್ನ ಇಷ್ಟು ಬೇಗ ಯಾರಿಗಾದರೂ ಕೊಡ್ತಾರಾ? ಅದು ಡಿಆಕ್ಟಿವ್ ಆಗಿ ಬೇರೆಯವ್ರು ತೊಗೊಂಡು ಆ್ಯಕ್ಟಿವ್ ಆಗೋಕ್ಕೆ ಮಿನಿಮಮ್ 3 ತಿಂಗಳು ಬೇಕು ಅಂತಾನೆ ಹರಿ. ನಾನು ಆ ನಂಬರ್ ಯೂಸ್ ಮಾಡದೆ 3 ತಿಂಗಳು ಆಯ್ತಲ್ಲ ಅಂತಾಳೆ ಚಂದನ. ಹೌದಾ, ಕಾಲ್ ಮಾಡಿ ಯಾರು ಯೂಸ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು OTP ಹೇಳಿ ಅಂತೀನಿ ಅಂತಾನೆ ಹರಿ. ನಿಮ್ಮ ಹತ್ರ ಕಾಲ್ ಮಾಡಿ ಅಂತ ಹೇಳಲಿಲ್ಲಲ್ಲ ನಾನು, ನಾನೇ ಮಾತಾಡ್ತೀನಿ ಅಂತಾಳೆ ಚಂದನ. ಅದು ಅಷ್ಟು ಸುಲಭ ಅಲ್ಲ ಅಂತಾನೆ ಹರಿ. ನಾನೇ ಮಾಡ್ತೀನಿ ಅಂತ ಆ ನಂಬರ್ಗೆ ಚಂದನ ಕಾಲ್ ಮಾಡಿ, ಸರ್ ನನ್ನ ಹೆಸರು ಚಂದನ ಅಂತ ಹೇಳ್ತಾಳೆ. ಯಾಕಮ್ಮ ದಿನಕ್ಕೆ 4 ಸಲ ಫೋನ್ ಮಾಡಿ ಲೋನ್ ಬೇಕಾ ಅಂತ ಕೇಳ್ತೀರಾ? ನನಗೆ ಯಾವ ಲೋನು ಬೇಡ ಅಂತಾರೆ ಆಚೆ ಕಡೆಯಿಂದ. ಅಯ್ಯೋ ನಾನು ಅದಕ್ಕೆ ಕಾಲ್ ಮಾಡಿಲ್ಲ, ನನ್ನ ಆಧಾರ್ ನಂಬರ್ ಲಿಂಕ್ ಆಗಿದೆ, ನಂಬರ್ಗೆ OTP ಬರುತ್ತೆ ಹೇಳ್ತೀರಾ ಅಂತ ಚಂದನ ಹೇಳಿದಾಗ, ನೀನು ಕಳಗೆಂಗಿನವಳು ಅಂತ ನನಗೆ ಗೊತ್ತಾಯಿತು ಅಂತ ಬಾಯಿಗೆ ಬಂದಾಗೆ ಬೈತಾರೆ. ಪ್ಲೀಸ್ ನನಗೂ ಮಾತಾಡೋಕ್ಕೊಂದು ಅವಕಾಶ ಕೊಡಿ ಅಂದರೆ ಆಚೆಯಿಂದ ಮತ್ತೆ ಬೈತಾರೆ. ಅಯ್ಯೋ ನೀವೇನಾದರೂ ಹೇಳಿ ಒಪ್ಪಿಸಿ ಅಂತ ಹರಿ ಕೈಗೆ ಫೋನ್ ಕೊಡ್ತಾಳೆ ಚಂದನ. ಸರ್ ಅದು ನಾನು ಏನು ಹೇಳೋಕೆ ಬಂದೆ ಅಂದರೆ ಅಂತ ಹರಿ ಹೇಳುವಾಗ, ಓಹೋ ಗಂಡ ಹೆಂಡತಿ ಇಬ್ಬರು ಜೋಡಿನಲ್ಲಿ ಸ್ಮಗ್ಲಿಂಗ್ ಮಾಡ್ತೀರಾ ಅಂತಾರೆ ಅವರು. ಅದು ಸ್ಮಗ್ಲಿಂಗ್ ಅಲ್ಲ, ಹ್ಯಾಕ್ ಹ್ಯಾಕ್ ಅಂತಾನೆ ಹರಿ. ಕಳ್ಳತನ ಮಾಡೋದಲ್ಲದೆ ನನಗೆ ಕಲಿಸ್ಕೊಡ್ತೀರಾ ಅಂತ ಬಾಯಿಗೆ ಬಂದಾಗೆ ತತ್ತವೀತಾರೆ. ಎಲ್ಲ ನನ್ನ ಹಣೆ ಬರ, ಯಾವಾಗಲೂ ನಾನು ಹೀಗೆ ಇರಬೇಕು ಅನಿಸುತ್ತೆ ಅಂತಾಳೆ ಚಂದನ. ಆಗ ದಿವ್ಯ ಚಂದನಗೆ ಕಾಲ್ ಮಾಡ್ತಾಳೆ. ಹಲೋ ಅತ್ತಿಗೆ, ನೀವು ನನಗೆ ಕಳಿಸಿದ ಆಧಾರ್ ನಂಬರ್ ಅಂತ ಚಂದನ ಹೇಳುವಾಗ, ಸಾರಿ ಚಂದು, ನಾನು ಕಳಿಸಿದ ಆಧಾರ್ ನಂಬರ್ ನಿಂದಲ್ಲ ನಂದು ಅಂತಾಳೆ ದಿವ್ಯಾ. ನಿಮ್ಮ ನಂಬರ್ ನನಗೆ ಯಾಕೆ ಕಳಿಸಿದ್ರಿ ಅತ್ತಿಗೆ ಅಂತಾಳೆ ಚಂದನ. ನಾನಲ್ಲ ಚಂದು, ನಿಮ್ಮ ಅಣ್ಣ ಕಳಿಸಿದ್ದು ಅಂತ ನಡೆದಿರೋ ವಿಷಯನ ಹೇಳ್ತಾಳೆ ದಿವ್ಯಾ. ಇದೆಲ್ಲ ಅವನ ಕೆಲಸನಾ ಅಂತಾಳೆ ಚಂದನ. ಹ್ಞೂ ಚಂದು, ಮತ್ತೆ ಏನಾದರೂ ನಾನು ನಿನ್ನ ಜೊತೆ ಮಾತಾಡಿದರೆ ಡಿವೋರ್ಸ್ ಕೊಡ್ತೀನಿ ಅಂದರು, ಸಾರಿ ಚಂದು ಅಂತ ಕಾಲ್ ಕಟ್ ಮಾಡ್ತಾಳೆ ದಿವ್ಯಾ. ಥೂ, ನಿಜವಾಗ್ಲೂ ಇವನು ನನ್ನ ಅಣ್ಣನ ಅಂತಾಳೆ ಚಂದನ. ಏನಾಯಿತು ಅಂತಾನೆ ಹರಿ. ಅದು ನನ್ನ ಆಧಾರ್ ನಂಬರ್ ಅಲ್ವಂತೆ, ಅತ್ತಿಗೆದಂತೆ, ಅಣ್ಣ ಬೇಕು ಅಂತಲೇ ಚೇಂಜ್ ಮಾಡಿ ಕಳಿಸಿದ್ದಾನೆ. ನನಗೆ ಟೈಮ್ ಬರುತ್ತೆ, ಉತ್ತರ ಕೊಡ್ತೀನಿ ಎಲ್ರಿಗೂ, ನನಗೆ ಅವಮಾನ ಮಾಡಿದವರಿಗೆ ಸುಮ್ಮನೆ ಬಿಡಲ್ಲ ಅಂತಾಳೆ ಚಂದನ. ನನಗೆ ಒಂದು ಶಾಪ್ ಗೊತ್ತು, ಅಲ್ಲಿ ಹೋಗಿ ಹೊಸದಾಗಿ ಆಧಾರ್ ಕಾರ್ಡ್ ಅಪ್ಲೈ ಮಾಡೋಕ್ಕಾಗುತ್ತಾ ನೋಡೋಣ ಅಂತಾನೆ ಹರಿ. ಈಚೆ ಭಾರತಿ ಕೈನಲ್ಲಿರೋ ಉಂಗುರನ ನೋಡ್ತಾ ಅಳ್ತಿರ್ತಾಳೆ. ಆಗ ರೋಡಲ್ಲಿ ಮುತ್ತು ನಡ್ಕೊಂಡು ಹೋಗ್ತಿರುವಾಗ ಯಾರೋ ಒಬ್ಬರು, ಏನಪ್ಪ ಮುತ್ತು ಚೆನ್ನಾಗಿದೆಯಾ ಅಂತ ಮಾತಾಡಿಸ್ತಾರೆ. ಚೆನ್ನಾಗಿದ್ದೀನಿ ಅಂತ ಹೇಳ್ತಾನೆ ಮುತ್ತು. ಅಪ್ಪ ಚೆನ್ನಾಗಿದ್ದಾರಾ ಅಂತಾರೆ. ಮಾವ ಒಂದೇ ಒಂದು ಸಲ ಈ ಕಡೆ ನೋಡು ಅಂತ ಭಾರತಿ ವಿಂಡೋಯಿಂದ ಮಾವ ಅಂತ ಕರೀತಾಳೆ. ಮುತ್ತು ತಿರುಗಿ ನೋಡ್ತಾನೆ. ಭಾರತಿಗೆ ಮಾವನ ಜೊತೆ ಕಳೆದಿರೋದೆಲ್ಲ ನೆನಪಾಗುತ್ತೆ. ಮುತ್ತು ಮತ್ತೆ ಅಲ್ಲಿಂದ ಹೊರಡ್ತಾನೆ. ಭಾರತಿ ಅಳ್ತಾಳೆ. ಈಚೆ ಹರಿ ಬಂದ ಕಡೆ ಹೊಸದಾಗಿ ಆಧಾರ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ಅಪ್ಲಿಕೇಶನ್ ಬೇಕಿತ್ತು ಅಂತಾನೆ. ಹೊಸದಾಗಿ ಮಾಡ್ತಿರೋದಾ ಅಂತ ಕೇಳ್ತಾರೆ. ಅದು ಕಾರ್ಡ್ ಕಳೆದು ಹೋಗಿದೆ ಅಂತಾನೆ ಹರಿ. ಸರಿ, ಹಾಗಿದ್ರೆ ಹಳೆ ಆಧಾರ್ನ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಹೇಳಿ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.